ಪಿಇಟಿ ಸಂಸ್ಥೆಯ ಸಂಸ್ಥಾಪಕರಾದ ನಿತ್ಯ ಸಚಿವ ಕೆವಿ ಶಂಕರಗೌಡ ಸ್ಮರಣಾರ್ಥ ಸಂಸ್ಥೆಯ ವತಿಯಿಂದ ಕೆವಿಎಸ್ ಕಪ್ ಆಹ್ವಾನಿತ ಟಿ20 ಕ್ರಿಕೆಟ್ ಪ್ರೀಮಿಯರ್ ಲೀಗ್ ಪಂದ್ಯಾವಳಿಯನ್ನು ಪಿಇಟಿ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ಜನವರಿ 28ರಿಂದ 30ರವರೆಗೆ ಪ್ರಪ್ರಥಮ ಬಾರಿಗೆ ಆಯೋಜಿಸಲಾಗಿದೆ ಅಂತ ಪಿಇಟಿ ನಿರ್ದೇಶಕ ಡಾಕ್ಟರ್ ರಾಮಲಿಂಗಯ್ಯ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪಂದ್ಯಾವಳಿಯ ಉದ್ಘಾಟನೆಯನ್ನ ಪಿಇಟಿ ಅಧ್ಯಕ್ಷ ಕೆಎಸ್ ವಿಜಯಾನಂದ್ ನೆರವೇರಿಸಲಿದ್ದು, ಸಂಸ್ಥೆಯ ಉಪಾಧ್ಯಕ್ಷ ಬಸವಯ್ಯ, ಜಂಟಿ ಕಾರ್ಯದರ್ಶಿ ಕೆಆರ್ ದಯಾನಂದ, ಇತರ ಗಣ್ಯರು ಉಪಸ್ಥಿತರಿರುವರು ಎಂದರು. ಕೆವಿಎಸ್ ಕಪ್ನ ಕ್ರೀಡಾಳುಗಳಾಗಿ ಚಲನಚಿತ್ರ ಕಲಾವಿದರು ಪಾಲ್ಗೊಳ್ಳಲಿದ್ದು, ನಟರಾದ ಲೂಸ್ಮಾದ ಖ್ಯಾತಿಯ ಯೋಗೇಶ್, ಕೆಜಿಎಫ್ ಗರುಡಾರಾಮ್, ರವಿಶಂಕರ್ ಗೌಡ, ಹರ್ಷ ಸಿಎಂ ಗೌಡ, ವಿವಾನ್ ಸಾಗರ್ ಬಿಳಿಗೌಡ, ಅಭಿಲಾಷ್ ದಳಪತಿ, ರಂಜಿತ್ ಕುಮಾರ್, ದಿಲೀಪ್ ಕೆಂಪೇಗೌಡ, ದರ್ಶಿತ್, ಸಂಗೀತ ನಿರ್ದೇಶಕ ಅನೂಪ್ ಸೀಳಿನ್, ಗಾಯಕರಾದ ವ್ಯಾಸರಾಜ್ ಕರಿಬಸವ ತಡಕಲ್ ಇರಲಿದ್ದಾರೆ. ಜೊತೆಗೆ ಪ್ರಾದೇಶಿಕ ಕ್ರಿಕೆಟ್ ಆಟಗಾರರು ಭಾಗವಹಿಸಲಿದ್ದು, 4 ತಂಡಗಳ ರಚನೆ ಮಾಡಲಾಗುವುದು ಅಂತ ಹೇಳಿದರು. ಜನವರಿ 30ರ ಸಂಜೆ 4ಕ್ಕೆ ಸಮಾರೋಪ ಕಾರ್ಯಕ್ರಮವು ಪಿಇಟಿ ಅಧ್ಯಕ್ಷ ಕೆಎಸ್ ವಿಜಯಾನಂದ ಅಧ್ಯಕ್ಷತೆಯಲ್ಲಿ ನಡೆಯಲಿದ್ದು, ಮತ್ತೋರ್ವ ಉಪಾಧ್ಯಕ್ಷ ಬಿಎಂ ಶ್ರೀಧರ್, ಕಾರ್ಯದರ್ಶಿ ಶಿವಪ್ರಕಾಶ್, ಖಜಾಂಚಿ ರವಿಶಂಕರ್ ಇರಲಿದ್ದಾರೆ ಅಂತ ತಿಳಿಸಿದರು.
25-25ನೇ ವರ್ಷದಲ್ಲಿ ನಮ್ಮ ಅಧ್ಯಕ್ಷರು ಒಂದು ಹೊಸ ಪ್ರಯತ್ನ ಮಾಡ್ತಾಯಿದ್ದೀವಿ. ಸಾಕಷ್ಟು ಜನ ನಟರುಗಳು, ಡೈರೆಕ್ಟ್ ನಿರ್ದೇಶಕರು ಮಂಡ್ಯಕ್ಕೆ ಬಂದು ಒಂದು ಕ್ರಿಕೆಟ್ ಪಂದ್ಯಗಳನ್ನು ಆಡಬೇಕು ಅಂತ ಹೇಳಿ ಕೋರಿಕೆ ಕೊಟ್ಟದ ಪ್ರಯುಕ್ತ ಇದು ಈ ಕ್ರಿಕೆಟ್ ಪಂದ್ಯಾವಳಿಗೆ ಸಂಬಂಧಪಟ್ಟ ಹಾಗೆ ತಮಗೆ ಒಂದು ಬ್ರೋಚರ್ ಕೊಟ್ಟಿದ್ದೀವಿ ಅಲ್ವ, ಇನ್ಫಾರ್ಮೇಷನ್ ಏನಿದೆ ಅಂತ ಎಲ್ಲ ಕೊಟ್ಟಿದ್ದೀವಿ. ಇದರ ಇನಾಗರೇಷನ್ನನ್ನು ನಮ್ಮ ಅಧ್ಯಕ್ಷರೇ 28ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ನಮ್ಮ PET cricket ಕ್ರೀಡಾಂಗಣದಲ್ಲಿ ಮಾಡ್ತಾರೆ, ಅಧ್ಯಕ್ಷರು ಮಾಡ್ತಾರೆ. ಅವ್ರ ಜೊತೆಯಲ್ಲಿ ನಮ್ಮ ಉಪಾಧ್ಯಕ್ಷರಾದಂಥ ಸನ್ಮಾನ್ಯ ಬಸವಯ್ಯನವರು ಇರ್ತಾರೆ. ಹಾಗೆ ನಮ್ಮ ಜಾಯಿಂಟ್ ಸೆಕ್ರೆಟ್ರಿಯವರಾದಂಥ ಸನ್ಮಾನ್ಯ KR Dayanand ಅವರು ಇರ್ತಾರೆ ಅವತ್ತು. ಅದ್ರ ಜೊತೆಗೆ ನಮ್ಮ ಎಲ್ಲ ಧರ್ಮದರ್ಶಿಗಳು, ಪದಾಧಿಕಾರಿಗಳು ಎಲ್ಲರೂ ಅಲ್ಲಿರ್ತೀವಿ ನಾವು. ಇದು ತಮ್ಮ ಮಾಹಿತಿಗಾಗಿ. ಆಮೇಲೆ ಅವತ್ತು ಈ ಪಂದ್ಯಾವಳಿ ಇನಾಗ್ರೇಷನ್ಗೆ ಬರ್ತಕ್ಕಂಥವರಲ್ಲಿ ಪ್ರಮುಖರ ಹೆಸರು ಕೆಲವು ಇಲ್ಲೆಲ್ಲ ಹೆಸರುಗಳೆಲ್ಲ ಕೊಟ್ಟಿದ್ದೆ, ನಿಮಗೆ ವಿವರಗಳೆಲ್ಲ ಪೂರ್ತಿ ಕೊಟ್ಟಿದ್ದೀವಿ. ಶ್ರೀ ಯೋಗೇಶ್ ಲೂಸ್ ಮಾದ ಅಂತ ಕರಿತೀವಲ್ಲ ಅವರು, film actor and singer. Shri KGF Garudaram actor, Shri Ravishankar Gowda actor, Shri Harsha CM Gowda cinema ನಟ, ಶ್ರೀ ಅನೂಪ್ ಸೀಲಿನ್ ಮ್ಯೂಸಿಕ್ ಡೈರೆಕ್ಟರ್, ಸೀಳಿನ್ ಅಂತ ಕರೀತಾರೆ, ಅನೂಪ್ ಸೀಳಿನ್ ಮ್ಯೂಸಿಕ್ ಡೈರೆಕ್ಟ್ರು, ಶ್ರೀ ವ್ಯಾಸರಾಜ್ ಸಿಂಗರು, ಮತ್ತು ಶ್ರೀ V1 actor ಬರ್ತಿದ್ದಾರೆ, ಸಾಗರ್ ಬೆಳ್ಳಿಗೌಡ ಸಿನಿಮಾ ಆ್ಯಕ್ಟರ್ ಬರ್ತಿದ್ದಾರೆ, ಅಭಿಲಾಷ್ ದಳಪತಿ ಆ್ಯಕ್ಟರ್ ಬರ್ತಿದ್ದಾರೆ, ಶ್ರೀ ರಜನೀತ್ ಕುಮಾರ್ ಪ್ರೊಡ್ಯೂಸರ್ ಬರ್ತಿದ್ದಾರೆ, ಶ್ರೀ ದಿಲೀಪ್ ಕೆಂಪೇಗೌಡ ಆ್ಯಕ್ಟರ್ ಬರ್ತಿದ್ದಾರೆ, ಶ್ರೀ ಕರಿಬಸವಯ್ಯ ತಡ್ಕಲ್ ಸಿಂಗರ್ ಅವರು ಬರ್ತಿದ್ದಾರೆ, ಮತ್ತು ಇನ್ನೂ ಅನೇಕ ಜನಗಳು ಇದರಲ್ಲಿ ಬರ್ತಿರ್ತಾರೆ. ಇದು ಇನಾಗ್ರೇಷನ್ 28ನೇ ತಾರೀಕು ಬೆಳಿಗ್ಗೆ 11 ಗಂಟೆಗೆ ನಮ್ಮ PET cricket stadium ನಾವು ಔಟ್ಸೋರ್ಸ್ ಮಾಡಿದ್ದೀವಿ KSC ಅವರಿಗೆ. ಅದರಲ್ಲಿ ಅದೇ ರೀತಿ ನಮ್ಮ ಸಮಾರೋಪ ಸಮಾರಂಭವನ್ನು ನಾವು 30ನೇ ತಾರೀಕು ಇಟ್ಕೊಂಡಿದ್ದೀವಿ. 30ನೇ ತಾರೀಕು ಸಾಯಂಕಾಲ 4 ಗಂಟೆಗೆ. ಅವತ್ತು ಈ ಸಮಾರೋಪ ಸಮಾರಂಭದ ಅಧ್ಯಕ್ಷತೆಯನ್ನು ನಮ್ಮ ಅಧ್ಯಕ್ಷರು KS Vijayanand ವಹಿಸ್ಕೋತಿದ್ದಾರೆ. ಮುಖ್ಯ ಅತಿಥಿಗಳಾಗಿ ನಮ್ಮ ಉಪಾಧ್ಯಕ್ಷ, ಮತ್ತೊಬ್ಬ ಉಪಾಧ್ಯಕ್ಷರಾದಂಥ ಶ್ರೀ MB Sridhar ಅವರು ಬರ್ತಿದ್ದಾರೆ. ಪ್ರೈಸ್ ಡಿಸ್ಟ್ರಿಬ್ಯೂಷನ್ನು ಶ್ರೀ ನಮ್ಮ ಕಾರ್ಯದರ್ಶಿಗಳಾದಂಥ ಶ್ರೀ SL Shivaprasad ಅವರು ಬರ್ತಿದ್ದಾರೆ. ಅವ್ರ ಜೊತೆಯಲ್ಲಿ ನಮ್ಮ ಖಜಾಂಚಿಯವರಾದ ಸನ್ಮಾನ್ಯ ಶ್ರೀ HP Ravishankar ಇರ್ತಾರೆ. ಇದು ಇಷ್ಟು ನಿಮಗೆ ಇದು ಪಂದ್ಯಾವಳಿ ಇದು ಏನಕ್ಕೆ ಮಾಡ್ತಾಯಿದ್ದೀವಿ ಅಂತಲೂ ಹೇಳಿದ್ವಿ. ಪ್ರಪ್ರಥಮ ಪ್ರಯತ್ನ ಮಾಡ್ತಾಯಿದ್ದೀವಿ. ಏನಾದರೂ ಇದು ನಮ್ಮಲ್ಲಿ ಫಲಪ್ರದ ಕಂಡರೆ ಮುಂದಿನ ವರ್ಷಗಳಲ್ಲಿ ಆಯೋಜನೆ ಮಾಡೋ ಬಗ್ಗೆ ನಮ್ಮ ಅಧ್ಯಕ್ಷರು ಯೋಚನೆ ಮಾಡ್ತಾರೆ. ಅವರಿಗೆ ಸಾಕಷ್ಟು ಕನಸುಗಳಿದೆ ವಿಜಯಾನಂದ್ ಅವರಿಗೆ, ನಮ್ಮ ಸಂಸ್ಥೆಯಲ್ಲಿ ಯಾವ್ಯಾವ ರೀತಿ ಪುರೋಗತಿ. ಇದು ಒಂದು ಕ್ರೀಡೆಗಳಿಗೆ ಸಂಬಂಧಪಟ್ಟ ಹಾಗೆ ಅಷ್ಟೊಂದು ಕ್ರೀಡಾ ಸಮುಚ್ಚಯಗಳಿದೆಯಲ್ಲ ನಮ್ಮಲ್ಲಿ, ಇದನ್ನು ನಾವು ಏನಕ್ಕೆ ಇನ್ನೂ ಅಷ್ಟು ಪ್ರಚಾರ ಮಾಡಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಇದನ್ನು ಈ ವರ್ಷ ನಾವು ಆಯೋಜನೆ ಮಾಡಿದ್ದೀವಿ.
ಪಂದ್ಯಾವಳಿಯ ನಿರ್ವಾಹಕ ಹಾಗೂ ಡ್ರೀಮ್ ಕ್ರಿಕೆಟ್ ಅಕಾಡೆಮಿಯ ಮುಖ್ಯ ಕೋಚ್ ನಂದಕಿಶೋರ್ ಮಾತನಾಡಿ, ಪಂದ್ಯಾವಳಿಯಲ್ಲಿ 16 ಮಂದಿ ಸಿನಿಮಾ ನಟರು ಪಾಲ್ಗೊಳ್ಳಲಿದ್ದು, ಅವರನ್ನು ವಿಂಗಡಿಸಿ 4 ತಂಡಗಳನ್ನು ರೂಪಿಸಲಾಗುವುದು. ಪ್ರತಿ ತಂಡದಲ್ಲೂ ಪಿಇಟಿಯಲ್ಲಿ ತರಬೇತಿ ಪಡೆಯುತ್ತಿರುವ ಕ್ರಿಕೆಟಿಗರು ಸೇರಿದಂತೆ ರಾಜ್ಯವನ್ನು ಪ್ರತಿನಿಧಿಸಿದ ಮಹಿಳಾ ಕ್ರಿಕೆಟಿಗರು ಪಾಲ್ಗೊಳ್ಳುವರು ಎಂದರು. ಲೀಗ್ ಹಂತದಲ್ಲಿ ಒಟ್ಟು 7 ಪಂದ್ಯಗಳು ನಡೆಯಲಿದ್ದು, ಮೊದಲ ದಿನ 2, ದ್ವಿತೀಯ ಮತ್ತು ತೃತೀಯ ದಿನ ತಲಾ 3 ಪಂದ್ಯಗಳು ನಡೆಯಲಿವೆ. ರಾಜ್ಯವನ್ನ ಪ್ರತಿನಿಧಿಸಿರುವ ತಾನ್ವಿ, ಲಿಯಾಂಕಾ ಶೆಟ್ಟಿ, ಕಾವ್ಯ, ಹಂಸ ಅವರುಗಳು ಪಂದ್ಯಾವಳಿಯಲ್ಲಿ ಪಾಲ್ಗೊಳ್ಳುವುದನ್ನು ಖಾತ್ರಿಗೊಳಿಸಿದ್ದು, ಇನ್ನಷ್ಟು ಮಹಿಳಾ ಆಟಗಾರರು ಪಾಲ್ಗೊಳ್ಳಲಿದ್ದಾರೆ ಅಂತ ಮಾಹಿತಿ ನೀಡಿದರು.
ಒಳ್ಳೆ ಪ್ರಯತ್ನ ಮಾಡ್ತಾಯಿದ್ದೀವಿ. Because ನಮ್ಮ ಪ್ರೀತಿ ಕ್ರಿಕೆಟ್ ಕ್ಲಬ್ನಲ್ಲಿ ತುಂಬ ಜನ ಮಕ್ಳುಗಳಿದ್ದಾರೆ, ಅವ್ರಿಗೂ ಒಂದು ಎಕ್ಸ್ಪೋಜರ್ ಸಿಗಲಿ ಅಂತ. ಈಗ ನಾವೇನು ಮಾಡ್ತಾಯಿದ್ದೀವಿ ಅಂದರೆ ಒಂದು 12 ಜನ ಇಲ್ಲ ಒಂದು 16 ಜನ, 12 ಜನದಿಂದ 16 ಜನ ಬರ್ತಾಯಿದ್ದಾರೆ ಹೀರೋಗಳು. ನಾವೇನು ಮಾಡೋದು, 4 ಟೀಮ್ ಮಾಡ್ಕೊಂಡಿದ್ದೀವಿ. ಆ 4 ಟೀಮ್ಗೆ 4 ಜನ ಥರದ ಡಿವೈಡ್ ಮಾಡ್ತಾಯಿದ್ದೀವಿ ಪ್ಲೇಯರ್ಸ್ಗಳನ್ನ. ಇನ್ನು ಬಾಕಿದೆಲ್ಲ ನಮ್ಮ ಮಂಡ್ಯ PET ಹುಡುಗರುಗಳೇ, PET blue, PET ಮತ್ತು ಯೆಲ್ಲೋ. ನಾಲ್ಕು ಟೀಮ್ದು ಈ ಥರ colours wise red, blue, pink, ಅದು ಕಲರ್ ವೈಸ್ ನಾವು ಟೀಮ್ ನೇಮ್ನ ಡಿವೈಡ್ ಮಾಡ್ಕೊಂಡಿದ್ದೀವಿ. ಇದು ನಾವು ಮಾಡ್ತಿರೋ ಉದ್ದೇಶ ಏನಂದರೆ, ನಮ್ಮ PET ಹುಡುಗರು ಸ್ವಲ್ಪ ಎಕ್ಸ್ಪೋಸರ್ ಆಗಲಿ ಅಂತ. ಈಗ ಆ್ಯಕ್ಚುಲಿ ಏನಾಗುತ್ತೆ ಅಂದರೆ, ಈಗ ಅವರೆಲ್ಲ ಚೈಲ್ಡ್ಹುಡ್ ಕ್ರಿಕೆಟರ್ಸ್ ಅಂದರೆ ಮೀನ್ ಹೀರೋಗಳೆಲ್ಲ ಏನು ಮಾಡಿದ್ದಾರೆ, ಅವ್ರು ಚೈಲ್ಡ್ಹುಡಲ್ಲಿ ಒಳ್ಳೆ ಕ್ರಿಕೆಟ್ ಆಡಿದ್ದಾರೆ. ಅವ್ರಿಗೆ ಆ್ಯಕ್ಚುಲಿ ಒಂದು ಅವರು ಈಗ CCL GCL ಆಡಿದ್ರೆ ಅವರು ಒಳ್ಳೆ ಪ್ರಾಕ್ಟೀಸಲ್ಲಿದ್ದಾರೆ. ಈಗ ನಮ್ಮ ಹುಡುಗರು ಬಂದಾಗ ಅವ್ರಿಗೊಂದು ಎಕ್ಸ್ಪೋಸರ್ ಸಿಗುತ್ತೆ ಅನ್ನೋ ಉದ್ದೇಶಕ್ಕಷ್ಟೇ ಇದನ್ನು ನಾವು ಒಳ್ಳೆ ಟೂರ್ನಮೆಂಟ್ ಮಾಡೋಣ ಅಂತ.
ಸುದ್ದಿಗೋಷ್ಠಿಯಲ್ಲಿ ಪಿಇಟಿ ಸಂಸ್ಥೆಯ ದೈಹಿಕ ಶಿಕ್ಷಣ ಸಹಾಯಕ ನಿರ್ದೇಶಕ ಡಾಕ್ಟರ್ ಅನಂತ ಪದ್ಮನಾಭ ಪ್ರಭು, ಸಂಸ್ಥೆಯ ಮಾಧ್ಯಮ ಮತ್ತು ಪ್ರಚಾರ ಅಧಿಕಾರಿ ಡಾಕ್ಟರ್ ಕೋದಂಡಪಾಣಿ ಹಾಜರಿದ್ದರು.